ಸೃಷ್ಟಿ ಅಂತ.
ಒಳ್ಳೆಯ ಹೆಸರು ಮೇಡಮ್. ನೀವು ಈಗ ಕಾಂಬೋ ಆಫರ್ ತಗೊಂಡಿದ್ದೀರಿ ಮೇಡಮ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಸರ್, ತುಂಬ ಚೆನ್ನಾಗಿದೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ವರ್ತ್ ಅಂತ ಹೇಳ್ಬೋದು. ಬೇರೆ ಕಡೆ ತಗೊಂಡ್ರೆ 250, 300 ಆಗುತ್ತೆ. ಬಟ್ ಇಲ್ಲಿ 99 ಕೊಡ್ತಿದ್ದಾರೆ. ತುಂಬ ಚೆನ್ನಾಗಿದೆ ಟೇಸ್ಟು. ಒಬ್ರೊಬ್ರು ಟೇಸ್ಟ್ ಒಂದೊಂದು ಥರ ಇರುತ್ತೆ, ಬಟ್ ಎಲ್ರಿಗೂ ಇಷ್ಟ ಆಗುತ್ತೆ. ಬಂದು ಒಂದ್ಸತಿ ವಿಸಿಟ್ ಕೊಟ್ಟು ತುಂಬ ಚೆನ್ನಾಗಿದೆ, ಒಂದ್ಸತಿ ತಿನ್ನಲೇಬೇಕು. ನಾನು ರೀಲ್ಸಲ್ಲಿ ನೋಡಿಕೊಂಡು ಹೆಂಗಿರುತ್ತೋ ಏನೋ ಅಂದ್ಕೊಂಡು ಬಂದೆ, ಬಟ್ ಟೇಸ್ಟ್ ಅಂತೂ ಸೂಪರಾಗಿದೆ ಸರ್.
ಹಾಂ ಹಾಂ ಮತ್ತೆ ಬರಬೇಕು ಅನ್ನಿಸ್ತಾ ಇದೆ ಮೇಡಮ್?
ಸರ್, ಮತ್ತೆ ಮತ್ತೆ ಖಂಡಿತ ಬರ್ತಾನೆ ಇರ್ತೀನಿ ಅಂತ ಹೇಳ್ಬೋದು. ಈ ಆಫರ್ನ ಎಲ್ಲೂ ಕೊಡ್ತಿಲ್ಲ ಸರ್.
ಹ್ಞೂ ಹ್ಞೂ
ಐಟಮ್ನ ಮಾಡಬೇಕು ಅಂದರೆ ತುಂಬ ಅಮೌಂಟ್ ಖರ್ಚಾಗುತ್ತೆ, ಬಟ್ ಇಲ್ಲಿ 99 ರುಪೀಸ್ಗೆ is worth sir.
Offer ಬಗ್ಗೆ ಏನು ಹೇಳಂಗೆ ಇಲ್ಲ ಸರ್. 99 ರುಪೀಸ್ಗೆ ವರ್ತಬಲ್ಲು.
ಹ್ಞೂ
ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆ, ಕೂಲಿ ಕಾರ್ಮಿಕರಿಗೆ, ಟ್ಯಾಕ್ಸಿ ಚಾಲಕರಿಗೆ, ಆಟೋ ಚಾಲಕರಿಗೆ ಒಳ್ಳೆ ವರ್ತ್ ಫುಡ್ಡು.
ಹ್ಞೂ ಹ್ಞೂ ಹ್ಞೂ
ಇದೇ ಫುಡ್ಡು ನೀವು ಬೇರೆ ಕಡೆ ತಿಂತೀವಿ ಅಂದರೆ ಮಿನಿಮಮ್ ಅಂದ್ರೆ 200 ಇದ್ದೇ ಇರುತ್ತೆ ಮಿನಿಮಮ್.
200 200. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬರೀ 99ಗೆ ಕೊಡ್ತಾ ಇದ್ದಾರೆ.
ಹಾಂ ಹಾಂ
ನಮ್ಮಂಥ ಮಿಡಲ್ ಕ್ಲಾಸ್ಗವ್ರಿಗೆಲ್ಲ ಒಳ್ಳೆ ಹೆಲ್ಪ್.
ರುಚಿನೂ ಚೆನ್ನಾಗಿದೆ ಅಂತ.
ರುಚಿ ರುಚಿ ತುಂಬ ಚೆನ್ನಾಗಿದೆ ಸರ್.
ಕಣ್ಣಲ್ಲೆಲ್ಲ ಸ್ವಲ್ಪ ನೀರು ಬರ್ತಾ ಇದೆಯಲ್ಲ ಸರ್?
ಇವಾಗ ಸೂಪ್ ಕುಡ್ದಲ್ಲ ಸರ್, ಅದ್ರ ತುಂಬ ಕಿಕ್ಕಿದೆ ಸರ್.
ಓ, ಸೂಪ್ ಅಷ್ಟೊಂದು ಕಿಕ್ಕಿದೆಯಾ? ಹಾಂ, ಚೆನ್ನಾಗಿದೆ.
ತುಂಬ.
ನಮಸ್ಕಾರ, ನಮ್ಮ Talks with you channel ನೋಡ್ತಿರುವಂಥ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಭರ್ಜರಿ ಬಾಡೂಟ ಅಂತ ಹೇಳಿ 99 ರುಪೀಸ್ಗೆ ಹೊಟ್ಟೆ ತುಂಬ ಬೆಳಗಿನ ತಿಂಡಿಯನ್ನ ಬಿರಿಯಾನಿ, ಕಬಾಬು, ಚಿಕನ್ ಫ್ರೈ, ಸಾಲಾಡು, ಇಡ್ಲಿ, ಕಾಲು ಸೂಪು ಇವೆಲ್ಲವನ್ನು ಕೂಡ ಬರೀ 99 ರುಪೀಸ್ ಕೊಡ್ತಿದ್ದಾರಂತೆ. ತುಂಬ ಜನ ಬರ್ತಿದ್ದಾರೆ. ಬನ್ನಿ, ಅದೇನು ಕಾರಣ ಕೊಡ್ತಿದ್ದಾರೆ, ಟೇಸ್ಟ್ ಆಗಿದೆ ನೋಡೋಣ, ತಿನ್ನೋರ್ನು ಮಾತಾಡ್ಸೋಣ ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Okay okay, ನಮಸ್ತೆ ಸರ್, ತಮ್ಮ ಹೆಸರು ಸರ್?
ನಮಸ್ತೆ ಸರ್, ಹೇಳಿ. ನಿಖಿಲ್ ಅಂತೇಳಿ.
ನಿಖಿಲ್ ಸರ್. ಈ ಹೋಟೆಲ್ ಹೆಸರು ಏನಂತ ಹೇಳಿ?
ಸರ್, ಭರ್ಜರಿ ಬಾಡೂಟ ಇದಿರೋದು RR ನಗರದಲ್ಲಿ ಸರ್.
ಭರ್ಜರಿ ಬಾಡೂಟ ಅಂತಂದ್ರೆ ನಮ್ಮ ಮಂಡ್ಯ ಸೈಡ್ ಬೀಗ್ರೂಟ ನೆನಪಾದಂಗೆ ಆಯ್ತದೆ. ಹೆಸರಲ್ಲೇ ಒಂಥರ ತುಂಬ ಫೀಲ್ ಆಗ್ತಾ ಇದೆ. ಇದು ಎಲ್ಲಿ ಬರೋದು ಸರ್ Adress ಇದು?
ಸರ್, ಎಕ್ಸಾಕ್ಟ್ ಆಗಿ ಇದು RR ನಗರ ಆರ್ಚ್ ಇದೆಯಲ್ಲ, ಆರ್ಚಿಂದ ಮುಂದೆ ಬಂದರೆ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಬರುತ್ತೆ.
ಹಾಂ, ಲೆಫ್ಟ್ ಸೈಡಲ್ಲಿ.
ಅಲ್ಲಿ ಲೆಫ್ಟ್ ಸೈಡ್ ತೊಗೊಂಡು ಒಂದು 200 ಮೀಟರ್ಸ್ ಮುಂದೆ ಬಂದರೆ ನಿಮ್ಗೆ ರೈಟ್ ಸೈಡಲ್ಲಿ ಲೊಕೇಟ್ ಆಗಿದೆ ಸರ್ ಇದು.
ಅಂದರೆ RR ನಗರ ಕಮಾನ್ ಗೇಟ್ ಏನಿದೆ ಅಲ್ಲಿಂದ ಬೈ ವಾಕ್ ನಡ್ಕೊಂಡೇ ಬರ್ಬೋದು, ಆರಾಮ್ಸೆ ಬರ್ಬೋದು.
ಹಾಂ, ಹೌದು, ಆರಾಮ್ಸೆ ಬರುತ್ತೆ ಸರ್. 300 ಇಂದ 400 ಮೀಟರ್ಸ್ ಆಗುತ್ತೆ ಅಲ್ಲಿಂದ.
ಹಾಂ,
ಅಲ್ಲಿಂದ ಮುಂದೆ ಬಂದರೆ ನಿಮ್ಗೆ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಇದೆ. ಇಂಡಿಯನ್ ಆಯಿಲ್ ಪೆಟ್ರೋಲ್ ಲೆಫ್ಟ್ ತೊಗೊಂಡ್ರೆ ಅಲ್ಲಿಂದ ನಿಮ್ಗೆ ಒಂದು 200 ಮೀಟರ್ಸ್ ಆಗುತ್ತೆ ಸರ್.
ಇಲ್ಲೇ ಹತ್ರದಲ್ಲೇ ಇರುವಂಥದ್ದು.
ತುಂಬ ಹತ್ರದ RR ನಗರ ಸರ್ಕಲಿಂದ ಇಲ್ಲಿಗೆ ಮ್ಯಾಕ್ಸಿಮಮ್ ಅಂದರೆ 500 ಮೀಟರ್ಸ್ ಆಗುತ್ತೆ sir.
Okay okay sir. Sir, ಇಲ್ಲಿ ಒಂದು ಆಫರು ಎಲ್ಲ ಕಡೆ ಟ್ರೆಂಡ್ ಆಗಿದೆ, ಏನಂದರೆ 99 ರುಪೀಸ್ಗೆ ಒಂದು ಆಫರ್ ಕೊಡ್ತಾ ಇರೋದು. ಏನು ಆಫರ್ ಸರ್ ಅದು?
ಸರ್, 99 ಆ್ಯಕ್ಚುಲಿ ಅದು ಬಂದಿದ್ದು ಇದು ಬ್ರೇಕ್ಫಾಸ್ಟ್ ಬಿರಿಯಾನಿ ಕಾಂಬೋ ಅಂತ.
Breakfast offer.
So ಅದು ಬೆಳಿಗ್ಗೆ 7:30ಗೆ ಸ್ಟಾರ್ಟ್ ಆಗಿ ಮಧ್ಯಾಹ್ನ 12:30 ಕ್ಲೋಸ್ ಆಗುತ್ತೆ ಸರ್.
ಹ್ಞೂ ಏನೇನು ಸಿಗ್ತಾ ಇದೆ ಸರ್?
99 ರೂಪಾಯಿಗೆ ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ, ಕಬಾಬು, ಪ್ಲೈನ್ ಸೂಪು ಮತ್ತು ಒಂದು ಇಡ್ಲಿ, ಸಲಾಡು.
ಹ್ಞೂ, ಒಂದು, 3, 4 ಇಡ್ಲಿ, ಸಲಾಡು, ಇಷ್ಟೆಲ್ಲ ಬರೀ 99 ರುಪೀಸ್.
ಹೌದು ಹೌದು ಸರ್, ಹೌದು ಸರ್.
ಇಷ್ಟೊಂದು ಬರೀ 99 ರುಪೀಸ್ ಸಿಗ್ತಾ ಇದೆ ಸರ್.
ಖಂಡಿತ 99 ರುಪೀಸ್ಗೆ ಸಿಗುತ್ತೆ ಸರ್.
ಇದು ಎರಡನೇ ಸಾರಿಗೆ ನೀವು ಮತ್ತೆ ಆಫರ್ ಕೊಟ್ಟಿರುವಂಥದ್ದು,
Sir, breakfast first time 99 rupees ಅನ್ನೋದು ಸೆಕೆಂಡ್ ಟೈಮ್ ಇದು.
first time. ಹಾಂ ಹಾಂ,
ಮಧ್ಯಾಹ್ನ ಲಂಚ್ಗೊಂದು ಮಾಡಿದ್ದು 99 ರುಪೀಸ್ದು, ಅದು ತುಂಬಾ ಚೆನ್ನಾಗಿದಾಗಿ ಇದೆ.
ಹಿಂದೆ. ಹ್ಞೂ
ಚೆನ್ನಾಗಿ ಎಲ್ಲ ಕಸ್ಟಮರ್ಸು ತುಂಬ ಇಷ್ಟಪಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅವರು ಕೇಳ್ತಾ ಇದ್ರು, ಸರ್ ಮತ್ತೆ ಅದು 99 ಆಫರ್ ಸ್ಟಾರ್ಟ್ ಮಾಡ್ತೀರಂತ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು ಇದನ್ನು ಬ್ರೇಕ್ಫಾಸ್ಟಿಗೆ ಸ್ಟಾರ್ಟ್ ಮಾಡಿದ್ವಿ ಸರ್.
ಇದು ಬ್ರೇಕ್ಫಾಸ್ಟು ಮಾತ್ರ.
ಬ್ರೇಕ್ಫಾಸ್ಟ್ಗೆ ಬೆಳಗ್ಗೆ 7:30ಗೆ ಸ್ಟಾರ್ಟ್ ಆಯಿತು ಅಂದರೆ ಮಧ್ಯಾಹ್ನ 12:30 ಕ್ಲೋಸ್ ಆಗುತ್ತೆ.
ಹಾಂ, ಬೆಳಿಗ್ಗೆ 7:30ಗೆ ಐಟಮ್ ಎಲ್ಲ ರೆಡಿ ಇರುತ್ತೆ ಸರ್?
ಖಂಡಿತ ರೆಡಿ, ಎಲ್ಲ ರೆಡಿ ಇರ್ತದೆ ಸರ್.
ಹಾಂ ಹಾಂ,
Biryani, chicken fry, kebab, plain soup, idli, salad.
ಇಷ್ಟು
7:30ಯಿಂದ ಸ್ಟಾರ್ಟ್ ಆಗುತ್ತೆ ಸರ್.
7:30ಯಿಂದ ಸರ್. ಇಷ್ಟು ಐಟಮ್ನ ಬೇರೆ ಕಡೆ ತೊಗೊಂಡ್ರೆ ಮ್ಯಾಕ್ಸಿಮಮ್ ಅಂದರೆ 250 300 ಗಂಟ್ಲು ಒಂದೊಂದು ಹೋಟ್ಲುಗಳಾಗುತ್ತೆ. ಇದು ಬರೀ 99 ರುಪೀಸ್ ಕೊಡ್ತಾ ಇದ್ದೀರಾ, ಯಾವ ಉದ್ದೇಶಕ್ಕೋಸ್ಕರ ಕೊಡ್ತಾ?
ಸರ್, ಇದು ಉದ್ದೇಶ ಅಂತಂತಲ್ಲ, ಇದೇನಂದ್ರೆ ಒಂದು ಟ್ರೆಂಡು.
ಹಾಂ ಹಾಂ
ಸೊ ಒಂದು ಕಾಂಬೋ ಆಫರ್ಗಳು. ಸೊ ನಮ್ಮಲ್ಲಿ ನೀವು ನೋಡಿದಂಗೆ ಕಂಪ್ಲೀಟ್ ಕಾಂಬೋ ಆಫರ್ಸೇ ಇರೋದು ಸರ್.
ಹಾಂ, ನೂರಾರು ಥರ ಕಾಂಬೋ ಆಫರ್ನ ಇಟ್ಟಿದ್ದೀರಾ.
ಹೌದು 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 ಸರ್, ಖಂಡಿತ.
ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ನೋಡಿದ್ರೆ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ.
ಮತ್ತೆ ನಮ್ದೇನಂದ್ರೆ ಓಪನ್ ಪ್ರೈಸ್ ಸರ್. ಇವನ್ ಪ್ರೈಸ್ ಲಿಸ್ಟ್ ಕೂಡ ಓಪನ್ ಆಗಿ ಹಾಕಿರ್ತೀವಿ.
ಹಾಂ ಹಾಂ, ಓಕೆ ಓಕೆ ಓಕೆ.
ಅವರು ಟೇಬಲಲ್ಲಿ ಕುತ್ಕೊಂಡೇ ಕೂಡ ಸೆಲೆಕ್ಟ್ ಮಾಡ್ಬೋದು. ನೀವು ನೋಡಿರೋ ಥರ ನೋಡಿದ್ರೆ ಟೇಬಲಲ್ಲಿ ಕುತ್ಕೊಂಡು ಇಂಥ ಐಟಮ್ ತಗೊಂಡು ಇಷ್ಟ ಆಗುತ್ತೆ ನಮಗೆ ಅಂತ ಅವರೇ ಖಂಡಿತ ಅಲ್ಲೇ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮೆನು ಕಾರ್ಡ್ ಓಪನ್ ಮಾಡೋ ಅವಶ್ಯಕತೆನೇ ಬರಲ್ಲ, ಎಲ್ಲದೂ ಓಪನ್ ಆಗಿ ಹಾಕಿರ್ತೀವಿ ಸರ್.
ಹ್ಞೂ ಹ್ಞೂ ಅದಂತೂ ಸತ್ಯ ಸರ್. ಮೆನು ಕಾರ್ಡ್ ನೋಡೋದೇ ಬೇಡ, ನಿಮ್ಮ ಹೋಟ್ಲ್ನ ಒಂದು ಸಿನಿಮಾ ನೋಡ್ದಂಗೆ ಆಗುತ್ತೆ. ಈ ಥರ ಅರೇಂಜ್ ಮಾಡ್ಬಿಟ್ಟು ನಿಜವಾಗ್ಲೂ ಎಷ್ಟೋ ಜನ ಬಂದವರು ಇದು ನೋಡ್ಕೊಂಡೇ ಕೂತ್ಕೊಂಡು ತಿಂತಾ ಇರ್ತಾರೆ.
ಖಂಡಿತ ಸರ್. ಇಲ್ಲ, ತುಂಬ ಜನ ಬಂದಿರೋಲ್ಲ, ತುಂಬ ಜನ ಇಷ್ಟಪಟ್ಟಿದ್ದಾರೆ ಸರ್. ಸೊ ನಾವು ಪ್ರತಿಯೊಬ್ಬರದ್ದು ಹಾಕಿದ್ವಿ ಸರ್, ಇನ್ಕ್ಲೂಡಿಂಗ್ ಆಟೋ ಡ್ರೈವರ್ ಸಮೇತ ಕೂಡ ಹಾಕಿದ್ದೀವಿ ಸರ್.
ಹಾಂ, ಅಲ್ಲಿ ಪ್ರತಿಯೊಬ್ಬರು
ಕನ್ನಡ ನಾಡು ದುಡಿಗೆ ಯಾರು ಹೋರಾಡಿದ್ರು ಪ್ರತಿಯೊಬ್ಬರು ಸರ್, ಕರ್ನಾಟಕಕ್ಕೋಸ್ಕರ ಯಾರು ಹೋರಾಟ ಮಾಡಿದ್ರೆ ಪ್ರತಿಯೊಬ್ಬರದ್ದು ಹಾಕಿದ್ದೀವಿ ಸರ್.
ಕವಿಗಳು, ರೈತರು, ಮತ್ತು ಸಿನಿಮಾದವರು.
ಖಂಡಿತ ಸರ್. ಸರ್, ನಮ್ಮದು ಹೆಡ್ಲೈನ್ಸ್ ಇದೆ ನೋಡಿ ಸರ್.
ಹ್ಞೂ ಹ್ಞೂ
ನಮ್ಮದು ಊಟ ನೀವು ಒಳಗಡೆ ಎಂಟ್ರಿ ಆದ ಅಡಿಕೆ ನಮ್ಮದು ಕಿಚನ್ ಕೌಂಟ್ರಲ್ಲಿ ಬರೋದೇ ಹೆಡ್ಲೈನ್ಸು. ಫಸ್ಟು ರೈತರು, ಸೆಕೆಂಡು ಬಂದು ನಿಮಗೆ ಸೈನಿಕರದು
ರೈತರಿಗೆ, ಸೈನಿಕರು ಎಲ್ಲರಿಗೂ ಒಂದು ಕೃತಜ್ಞತೆ ಸಲ್ಲಿಸಿದ್ರಿ ಸರ್. ನೀವು ಮೂಲ ಯಾವ ಕಡೆಯವರು ಸರ್?
ಸರ್. ಆ್ಯಕ್ಚುಲಿ ನಾವು ಇದು ಮೂಲ ಬಂದು ನಾವು ಮದ್ದೂರವರು. ಸೊ ಇದು
ಮಂಡ್ಯದವರು. ನಮ್ಮ ಮಂಡ್ಯ ಶೈಲಿ ರುಚಿ ಎಲ್ಲ ಕಡೆ ಓಡಾಡ್ತಾ ಇದೆ ಸರ್.
ಖಂಡಿತ ಸರ್.
ಇದು ತುಂಬ ಜನ ಅಂದರೆ ಈ ಬರೀ ಕೂಲಿ ಕಾರ್ಮಿಕರು, ಆಟೋ ಚಾಲಕರು ಅಂತಂತಾರೆ, ಕಡಿಮೆ ರೇಟ್ ಕೊಟ್ಬಿಟ್ರೆ ಎಲ್ಲ ಥರ IT ಕೆಲಸ ಮಾಡೋರು, ಬೇರೆ ಬೇರೆ ಆಫೀಸಲ್ಲಿ ಕೆಲಸ ಮಾಡೋರು ಎಲ್ಲರೂ ಬರ್ತಿದ್ರು.
ಸರ್, ಪ್ರತಿಯೊಬ್ಬರು ಸರ್ ಇಲ್ಲಿ ತುಂಬ ನಿಮ್ಗೆ ನೋಡ್ದಂಗೆ ಇಲ್ಲಿ ಗ್ಲೋಬಲ್ ಟೆಕ್ ಇದೆ ಐತೆ, ಮುಂದೆ PS college ಇದೆ, ಇವನ್ ಕಾಲೇಜ್ ಸ್ಟೂಡೆಂಟ್ ಆಗಿರ್ಬೋದು, ಮತ್ತು IT BT staff sir ಆಗಿರ್ಬೋದು, ಎಂಪ್ಲಾಯ್ ಆಗಿರ್ಬೋದು.
ಹೌದು ಹೌದು. ಹ್ಞೂ ಹ್ಞೂ ಸ್ಟೂಡೆಂಟ್ ಜಾಸ್ತಿ ಬರ್ತಿದೆ,
ಸೊ ಪ್ರತಿಯೊಬ್ಬರಿಗೂ ಒಂದು ಮಿಡಲ್ ಕ್ಲಾಸ್ ರೇಂಜಲ್ಲಿ ಪ್ರತಿಯೊಬ್ಬರಿಗೂ ಊಟ ಸಿಗುತ್ತೆ ಸರ್.
ಬರ್ತಾ ಇದೆ. ಬೆಳಗಿನ ಟೈಮ್ ಶುರು ಆಗುತ್ತೆ ಅಂದರೆ ಸರ್ ಎಷ್ಟು ಕಾಂಬೋ ಹೋಗ್ಬೋದು ಸರ್ ಡೈಲಿ?
ಸರ್, ಬೆಳಗ್ಗೆ ಸುಮಾರು ಕಾಂಬೋ ನೀವು ಹೇಳಿದ್ರಿ. ಬೆಳಗ್ಗೆ ನಮ್ಮದು ಬ್ರೇಕ್ಫಾಸ್ಟ್ ಈಗ ಇಡ್ಲಿ ಮತ್ತು ಕೈಮಾ ಗೊಜ್ಜು ಹೋಗುತ್ತೆ, ಓಕೆನಾ?
ಹ್ಞೂ ಹ್ಞೂ
ಆ ಥರ ತುಂಬಾ ಕಾಂಬೋಸ್ ಇದೆ ಸರ್ ನಮ್ಮ ಹತ್ರ.
ಹ್ಞೂ ಈ 99 ಕಾಂಬೋ ಜಾಸ್ತಿ ಹೋಗ್ತಿದೆ ಅನ್ಸ್ತೀರಾ?
ನಮ್ಮಲ್ಲಿ ತುಂಬ ಜಾಸ್ತಿ ಮೂವ್. ಹೌದು ಸರ್, 99 ಕಾಂಬೋ ನಾವು ಈಗ 10ನೇ ತಾರೀಕು ಸ್ಟಾರ್ಟ್ ಮಾಡಿರೋದು.
ಹ್ಞೂ ಹ್ಞೂ
10ನೇ ತಾರೀಕಿಂದ ಇವತ್ತು ಎರಡನೇ ದಿನ ಇದು. ನೀವು ಎರಡನೇ ಡೇಸ್ಗೆ ನೀವು ಕ್ರೌಡ್ ನೋಡ್ತಾ ಇದ್ದೀರಾ.
ಎರಡನೇ ದಿನ ಇವತ್ತು ಕ್ರೌಡ್ ನೋಡ್ತಿದ್ದೀರಿ.
ಸೊ ಇದು ಇನ್ಮೇಲೆ 365 ಡೇಸು ಕೂಡ ಇರುತ್ತದೆ ರೆಗ್ಯುಲರ್.
ಹ್ಞೂ ಹ್ಞೂ ರೆಗ್ಯುಲರ್ ಆಗಿರುತ್ತೆ
ಡೈಲಿ ಬೆಳಗ್ಗೆ ಮಾರ್ನಿಂಗ್ 7:30ಯಿಂದ ಮಧ್ಯಾಹ್ನ 12:30ವರೆಗೂ ರೆಗ್ಯುಲರ್ ಆಗಿರ್ತದೆ
ಸರ್. ಇದು ಹೋಟ್ಲ್ ಅನ್ಸಿಲ್ಲ, ಒಂದು ಸಿನಿಮಾ ಸ್ಟುಡಿಯೋ ಥರ ಮಾಡಿದ್ದೀರಾ. ಇಲ್ಲಿ ಬಂಡವಾಳ, ಇದನ್ನ ಇಲ್ಲಿ ನಿಮ್ಮ ಖರ್ಚು ವೆಚ್ಚ, ಮತ್ತು ಈ ನೀಟ್ನೆಸ್ಸು, ಮತ್ತು ಈ ಆಂಬಿಯನ್ಸು, ಸಿಟ್ಟಿಂಗು ವ್ಯವಸ್ಥೆ ಎಲ್ಲ, AC ಬೇರೆ ಇದೆ. ಇಷ್ಟೊಂದೆಲ್ಲ ಇಟ್ಟು ಇಷ್ಟು ಐಟಮ್ನ ಬರೀ 99 ಕೊಡ್ತಿದ್ದೀರಿ. ವರ್ಕೌಟ್ ಆಗುತ್ತೆ ಸರ್ ಇದು?
ಸರ್. ವರ್ಕೌಟ್ ಆಗೋದನ್ನ ಇದು ಪ್ರಶ್ನೆಗಿಂತ ಈ ಪ್ರತಿಯೊಬ್ಬರಿಗೂ ಒಂದು ಕಡಿಮೆ ಬಜೆಟಲ್ಲಿ ಊಟ ಸಿಗಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಸರ್.
ಹಾಂ, ಓಕೆ ಓಕೆ. ಅದಕ್ಕೆ ನೀವು ಬೆಳಗಿನ ಸೆಷನ್ ಮಾತ್ರ ಒಂದು ಡೆಡಿಕೇಶನ್ ಆಗಿ ಇಟ್ಕೊಂಡಿದ್ದೀರಾ, ಮಧ್ಯಾಹ್ನಕ್ಕೆ ಬೇರೆ?
ಸರ್, ನಮ್ಮದು ಮಧ್ಯಾಹ್ನ ಊಟಗಳು ಅಷ್ಟೇ ತುಂಬಾನೇ ಕಮ್ಮಿ ಇದೆ ನಮ್ಮದು ಊಟದ ಪ್ರೈಸ್ ಎಲ್ಲ.
ಕಮ್ಮಿನೇ.
ನೀವು ಬೇಕಾದ್ರೆ ನೋಡಿ, ಮೆನು ಕಾರ್ಡ್ಗಳು ನೋಡಿ, ಬೇಕಾದ್ರೆ ಅಲ್ಲಿ ಡಿಸ್ಪ್ಲೇಲೆಲ್ಲ ಇದೆ, ಬೇಕಾದ್ರೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ತುಂಬಾನೇ ಕಮ್ಮಿ ಇದೆ. ಈಗ ನಮ್ಮದು ಮಟನ್ ಊಟ ಅಂತ ಬರ್ತದೆ, ಮುದ್ದೆ, mutton kurma, white rice, rasam, salad, ಮೊಟ್ಟೆ ಬರ್ತದೆ. ಸೊ 260 ರೂಪಾಯಿ ತೊಗೊಳ್ತೀವಿ ಅದು.
ಹ್ಞೂ ಹ್ಞೂ
ಸೊ ನೀವು ಅದನ್ನ ಇಂಡಿವಿಜುವಲ್ ತೊಗೋಬೇಕಂದಾಗ ಮಟನ್ ಕುರ್ಮಾನೆ ಬಂದು ನಿಮ್ಗೆ 260 ರೂಪಾಯಿ ಇಂಡಿವಿಜುವಲ್ ಆಗಿ.
ಹೌದು, 250 ರೂಪಾಯಿ, 240 ಎಷ್ಟೆಲ್ಲ ತಗೋತಾರೆ.
ಸೊ ಯೂಸ್ ಮಿನಿಮಮ್ 250ರಿಂದ ಸ್ಟಾರ್ಟ್ ಆಗುತ್ತೆ.
ಹೌದು.
ಸೊ ನಾವು 260 ರೂಪಾಯಿ ನಿಮಗೆ ಒಂದು ಕಾಂಬೋ ಊಟನೇ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮುದ್ದೆ, mutton kurma, white rice, rasam, salad, ಮೊಟ್ಟೆ ಎಲ್ಲ ಕೊಡ್ತಾ ಇದ್ದೀವಿ. ಸೊ ಆ ಥರ ನಮ್ಮದು ಕಾಂಬೋಗಳು ತುಂಬ ಬರುತ್ತೆ ಸರ್. ನಮ್ದು ಆ್ಯಕ್ಚುಲಿ ಜಾಸ್ತಿ ಮೂವಿಂಗ್ ಇರೋದು ನಿಮಗೆ ಊಟಗಳು, ಮುದ್ದೆ ಊಟಗಳು ಮೂವ್ ಆಗ್ತವೆ.
ಹ್ಞೂ ಹ್ಞೂ
ಬೋಟಿ ಊಟ, ತಲೆ ಮಾಂಸ ಊಟ, ಕೈಮಾ ಊಟ, ಚಿಕನ್ ಊಟ, ಮಿನಿ ಮೀಲ್ಸ್ ಅಂತ ಮೂವ್ ಆಗ್ತದೆ.
ಹ್ಞೂ ಹ್ಞೂ
ಮತ್ತು ಫಿಶ್ ಮೀಲ್ಸ್ ಅಂತ ಮೂವ್ ಆಗ್ತದೆ.
ಹ್ಞೂ ಹ್ಞೂ
ಮಧ್ಯಾಹ್ನ ತುಂಬ ಕಾಂಬೋ ಅಂದರೆ ನಿಮಗೆ ಹೆಂಗೆ ಗೊತ್ತಾ, ಒಂದು ಇಂತಿಷ್ಟು ಅಮೌಂಟಲ್ಲಿ ಎಲ್ಲ ಐಟಮ್ಗಳು ಸಿಗುತ್ತೆ.
ಸಿಕ್ಬಿಡ್ಬೇಕು.
ಸೊ ಇಂಡಿವಿಜುವಲ್ ನೀವು ಸಿಂಗಲ್ ಮುದ್ದೆ ತಗೊಂಡು ಮಟನ್ ಕುರ್ಮಾ ತೊಗೊಂಡಾಗ ಅದೇ ದುಡ್ಡು.
ಹ್ಞೂ
ಸೊ ಈ ನಾವು ಯಾವ ಥರ ಕ್ರಿಯೇಟ್ ಮಾಡಿದ್ವಿ ಅಂದರೆ, ಒಂದು ಮನೇಲಿ ಏನು ಮಾಡ್ಕೊಳ್ತೀರಾ, ಮುದ್ದೆ ಮಾಡಿರ್ತೀರಾ, ವೈಟ್ ರೈಸ್ ಮಾಡ್ಕೊಂಡಿರ್ತೀರಾ, ಮಟನ್ ಕುರ್ಮಾ ಮಾಡಿರ್ತೀರಾ, ಮೊಟ್ಟೆ ಮಾಡ್ಕೊಂಡಿರ್ತೀರಾ. ಸೊ ಹೋಟೆಲಲ್ಲಿ ನಿಮ್ಗೆ ಅದು ಇಂಡಿವಿಜುವಲ್ ಆಗಿ ಕೊಡ್ತಾರೆ. ಸೊ ನಾವು ಇದನ್ನ ಕಾಂಬೋ ಟೈಪಲ್ಲಿ ಕೊಡ್ತಾ ಇದೀವಿ, ಒಂದು ಕಡಿಮೆ ಪ್ರೈಸಲ್ಲಿ ಎಲ್ಲ ಐಟಮು ಸಿಗೋ ಥರ.
ಹ್ಞೂ ಹ್ಞೂ ಒಂದು ಮೇಡಮ್ ಹೇಳಿದ್ರು ಸರ್, ಖಂಡಿತವಾಗಿ ಇಷ್ಟೊಂದು ಐಟಮ್ ನಾವು ಮನೇಲಿ ಮಾಡೋಕ್ಕಾಗಲ್ಲ, ಇವೆಲ್ಲವೂ ಇಲ್ಲಿ ತಿಂತಾ ಇದ್ರೆ ನಾವು ಒಂದು ರೀತಿ ಹಬ್ಬದ ಊಟ ತಿಂದಂಗೆ ಆಗ್ತಿದೆ ಅಂತ ಹೇಳ್ತಾ ಇದ್ರು.
ಹೌದು ಸರ್, ಇದು ಕಡಿಮೆ ಪ್ರೈಸ್, ಅಫೋರ್ಡಬಲ್ ಪ್ರೈಸು. ಪ್ರತಿಯೊಬ್ಬರು ಬೇಕಾ ನೀವು ಅಬ್ಸರ್ವ್ ಮಾಡಿದಾಗ ನಮಗೆ ಎಲ್ಲ ಥರದವರು ಬರ್ತಾರೆ ಸರ್.
ಹ್ಞೂ ಹ್ಞೂ
ಆಟೋ ಡ್ರೈವರ್ಸ್ ಇರ್ಬೋದು, IT BT ಅವ್ರು ಇರ್ಬೋದು, ಸ್ಟೂಡೆಂಟ್ ಇರ್ಬೋದು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗ್ಬೋದು, ಹೈಫೈ ಫ್ಯಾಮಿಲಿ, ಪ್ರತಿಯೊಬ್ಬರು ಬರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಇನ್ಕ್ಲೂಡಿಂಗ್ AC ಅಲ್ಲಿ ಕೂಡ ಇದೆ, ಫ್ಯಾಮಿಲಿ ಅಂಬೇಷನ್ ಕೂಡ ಇದೆ ನಮಗೆ.
ಹ್ಞೂ ನೋಡಿದೆ ಸರ್,
ಸೊ ನಮ್ಮದು 3 ಪಾರ್ಟ್ ಡಿವಿಷನ್ ಆಗಿದೆ. AC ಅಲ್ಲಿ ಇದೆ, ನಾರ್ಮಲ್ ಇದೆ, ಮತ್ತು ಆ ಕಡೆ ಪೋರ್ಷನ್ ಇದೆ ಎಲ್ಲ.
ಪ್ರೈವೇಟಾಗಿ ಊಟ ಮಾಡೋಕ್ಕೂ ಕೂಡ
ಪ್ರೈವೇಟಾಗಿ ಊಟ ಮಾಡೋದು ಎಲ್ಲ ಥರ ಸಿಗುತ್ತೆ ಸರ್.
ಸರ್. ಆಮೇಲೆ ಜೊತೆಗೆ ನಾವು ಕೂಡ ಇದು ಟೇಸ್ಟ್ ಮಾಡಿದ್ವಿ, ಇದು ಒಂದು ರೀತಿ ಮಂಡ್ಯ ಶೈಲಿ ರುಚಿನೇ ಇದೆ. ಭಟ್ರುಗಳು ಮಂಡ್ಯ ಸೈಡ್ ಅವರೇ ಅಥವಾ ಬೇರೆ ಕಡೆಯವರು?
ಸರ್, ಮಂಡ್ಯದವರೇ ಭಟ್ರು ಸರ್.
ಓ, ಅದಕ್ಕೋಸ್ಕರನೇ ಈ ರುಚಿ ಮೇಂಟೈನ್ ಆಗ್ತಾ ಇದೆ.
ಹೌದೌದು ಸರ್, ಇದು ಪಕ್ಕಾ ನಿಮಗೆ ಮಂಡ್ಯ ನಾಟಿ ಸ್ಟೈಲೇ ಊಟ ಸರ್.
ಅದಕ್ಕೆ ನೀವೇನೇ ಆಫರ್ಗಳು ಎಲ್ಲವೂ ಕೂಡ ನೀವೇನೇ ಕಾಂಬೋ ಆಫರ್ ಇಟ್ಟಿದ್ರು
ಎಲ್ಲ ಕೂಡ ಸರ್, ಎಲ್ಲ ನಾಟಿ ಸ್ಟೈಲಲ್ಲೇ ಮಾಡೋದು ಸರ್. ನಾವು ಏನೇ ಊಟ ಮಾಡೋದು ನಾಟಿ ಸ್ಟೈಲ್ ಊಟನೇ ಮಾಡೋದು ಸರ್.
ಅದಕ್ಕೋಸ್ಕರ ಈ ಒಂದು ಟ್ರೆಂಡ್ ಸೆಟ್ ಆಗಿದೆ ಸರ್.
ಹೌದೌದು ಸರ್.
ಈಗ ಇಷ್ಟೊಂದು ಆಫರ್ಗಳೆಲ್ಲ ಇದೆಯಲ್ಲ ಸರ್, ಅಂದರೆ ಒಂದು ಬೀಗ್ ರೂಟ್ ಆಗಿರ್ಬೋದು, ಒಂದೊಂದು ಊಟದ ಒಂದು ಮಿನಿಮಮ್ ಎಷ್ಟು ಜನಕ್ಕಂಟ ನೀವು ಕ್ಯಾಟ್ರಿಂಗ್ ವ್ಯವಸ್ಥೆ ಏನಾದ್ರು ಇದೆಯಾ ಸರ್?
ಖಂಡಿತ ಕ್ಯಾಟ್ರಿಂಗ್ ವ್ಯವಸ್ಥೆ ಕೂಡ ಮಾಡ್ಕೊಡ್ತೀವಿ. ಈಗ ನಮ್ಮಲ್ಲಿ ನೀವು ಅಲ್ಲಿ ನೋಡಿ ಸರ್, ನಮ್ಮದು ಕ್ಯಾಟ್ರಿಂಗ್ ವ್ಯವಸ್ಥೆ ಮತ್ತು 30 ಜನಕ್ಕೆ ಇಷ್ಟ, 50 ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋದನ್ನ ನಾವು ಓಪನ್ ಪ್ರೈಸೇ ಹಾಕಿರ್ತೀವಿ ಸರ್.
ಹಾಂ ಹಾಂ. ಅಂದರೆ ಇದು ಯಾವ್ದಾರ ಬೀಗ್ ರೂಟ್ ಆಗಿರ್ಬೋದು, ಪಾರ್ಟಿ ಆಗಿರ್ಬೋದು, ಯಾವ್ದಾರು ಸೆಲೆಬ್ರೇಷನ್ ಆಗಿರ್ಬೋದು, ಬರ್ತ್ಡೇ ಆಗಿ ಎಲ್ಲದಕ್ಕೂ ಇಲ್ಲಿ ಆಫರ್ಗಳೆಲ್ಲ ಕೊಟ್ಬಿಡ್ತಾ ಇದ್ದೀರಾ?
ಸರ್ ಖಂಡಿತ ಕೊಡ್ತೀವಿ. ತುಂಬಾನೇ ಮೂವಿಂಗ್ ಇದೆ ಸರ್ ಎಲ್ಲ ಐಟಮ್ಸ್ಗಳು.
ಹಾಂ ಹಾಂ. ನಿಮ್ಮದು ಕ್ಯಾಟ್ರಿಂಗ್?
ನಮಗೆ ಗೆಟ್ ಟುಗೆದರ್ ಪಾರ್ಟಿ ಬರುತ್ತೆ, ಕಿಟ್ಟಿ ಪಾರ್ಟಿಗಳು ಬರುತ್ತೆ.
ಹಾಂ ಹಾಂ ಹಾಂ
ಈಗ ಮನೆಗಳಲ್ಲಿ ಈ ವೀಕೆಂಡ್ ಪಾರ್ಟಿಗಳು ಮಾಡ್ತಾರೆ. ಈಗ 10 ಜನ 15 ಜನ ಇರ್ತಾರೆ, ಮಾಡೋಕ್ಕಾಗಲ್ಲ.
ಹೌದು.
ಸೊ ಅಂಥವ್ರಿಗೆಲ್ಲ ನಾವು ಕಂಪ್ಲೀಟ್ ನಾವು ಪ್ಯಾಕೇಜಲ್ಲೇ ಮಾಡ್ಕೊಡ್ತೀವಿ ಸರ್.
ಅವಕ್ಕೆಲ್ಲವಕ್ಕೂ ಕೂಡ ಎಲ್ಲ ಥರದ ಪಾರ್ಟಿಗಳು ಕೂಡ ಒಂದೊಂದು ಆಫರ್ ಥರ ಇಲ್ಲಿ ಅಫೋರ್ಡಬಲ್ ಆಗಿ ಸಿಗ್ತಾ ಇದೆ.
ಖಂಡಿತ ಮಾಡಿದ್ದೀವಿ.
ಪ್ರತಿಯೊಬ್ಬರಿಗೂ ಮಾಡಿದೆ ಸರ್. ನೀವು ಅಲ್ಲೇ ಡಿಸ್ಪ್ಲೇ ನೋಡ್ಬೋದಲ್ಲ, ಹಾಕಿ ನೋಡಿ, 30 ಜನಕ್ಕೆ, 50 ಜನಕ್ಕೆ ಇಷ್ಟು, 30 ಜನಕ್ಕೆ ಇಷ್ಟು, 25 ಜನಕ್ಕೆ ಇಷ್ಟಾಗುತ್ತೆ ಅಂತ ಡಿವೈಡ್ಮೆಂಟೇ ಹಾಕ್ಬಿಟ್ಟಿದ್ದೀವಿ.
ನೋಡಿದ್ವಿ ನೋಡಿ. ಹ್ಞೂ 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 ಹ್ಞೂ
ಈಗ ನಿಮಗೆ ಫ್ಯಾಮಿಲಿ ಪ್ಯಾಕೇಜ್ಗಳು ಅಂತ ಬರ್ತವೆ, ಬಕೆಟ್ ಬಿರಿಯಾನಿ ಬರ್ತದೆ.
ಹ್ಞೂ ಹ್ಞೂ
ಈಗ ಇಂಡಿಯಾದಲ್ಲಿ ಒಂದು ಬಕೆಟ್ ಬಿರಿಯಾನಿ ತಗೊಂಡ್ರೆ 6 to 8 members ಊಟ ಮಾಡ್ತಾರೆ. ಸೊ ಅದರಲ್ಲಿ ನಿಮ್ಗೆ ಎಲ್ಲಾ ಥರ ಐಟಮ್ ಬೇಕು ಅಂದ್ರೆ ಒಂದು ಬಕೆಟ್ ಬಿರಿಯಾನಿಗೆ ನಿಮಗೆ ಬಕೆಟ್ ಬಿರಿಯಾನಿ ಜೊತೆಗೆ ತಲೆ ಮಾಂಸ, ಬೋಟಿ, ಕೈಮಾ, ಸಲಾಡು, 4 ಮೊಟ್ಟೆ ಎಲ್ಲ ಬರುತ್ತೆ 2000 ರೂಪಾಯಿಗೆ.
ಒಂದು ಬಕೆಟ್ ಬಿರಿಯಾನಿ. ಹ್ಞೂ ಹ್ಞೂ ಹ್ಞೂ
ಈ ಥರ ನಿಮಗೆ 1000, 1500 ರೂಪಾಯಿಗೆ 3.5 ಕೆಜಿ ಬಕೆಟ್ ಬಿರಿಯಾನಿ ಬರ್ತದೆ.
3.5 ಕೆಜಿ.
ಹಾಂ ಹೌದು, 1 ಕೆಜಿ ಕಬಾಬ್ ಬರುತ್ತೆ, 4 ಮೊಟ್ಟೆ ಬರುತ್ತೆ.
ಹಾಂ ಹಾಂ 1 ಕೆಜಿ ಕಬಾಬ್. ಹಾಂ.
ಹೌದಾ ಸರ್? ಮತ್ತೆ ನಿಮಗೆ ಬರೀ ನಮ್ಗೆ ಏನು ಬರೀ ಕಬಾಬು ಬಿರಿಯಾನಿ ಬೇಕು ಕಾಂಬೋ ಅಂತಂದ್ರೆ ನಿಮಗೆ 1300 ರೂಪಾಯಿಗೆ 3.5 ಕೆಜಿ ಬಕೆಟ್ ಬಿರಿಯಾನಿ ಬರುತ್ತೆ, 1 ಕೆಜಿ ಕಬಾಬ್ ಬರುತ್ತೆ, ಜೊತೆಗೆ ನಿಮಗೆ 2 ಲೀಟರ್ ಕೂಲ್ ಡ್ರಿಂಕ್ಸ್ ಬರುತ್ತೆ ಸರ್.
ಹ್ಞೂ ಹ್ಞೂ ಹೆಚ್ಚುವರಿಯಾಗಿ.
ಹೌದು ಸರ್.
ಇದು ಬೆಳಿಗ್ಗೆ ಟೈಮಿಂಗ್ಸ್ ಎಷ್ಟಿಂದ ಎಷ್ಟು ಗಂಟೆ ಇರುತ್ತೆ ಸರ್?
ಸರ್ ಬೆಳಗ್ಗೆ 7:30ಗೆ ಸ್ಟಾರ್ಟ್ ಆದರೆ ನೈಟ್ 11:30ವರೆಗೂ ಇರುತ್ತೆ.
ಹ್ಞೂ ಎಲ್ಲ ಐಟಮ್ಗಳು ಸಿಗ್ತಾ ಇರುತ್ತೆ.
ಪ್ರತಿಯೊಂದು ಐಟಮು ಸಿಗುತ್ತೆ ಸರ್.
ಆಮೇಲೆ ನೋಡ್ತಾ ಇದೀವಿ ಸರ್, ಕೆಲವು ಕಡೆ ದೊಡ್ಡ ದೊಡ್ಡ ಈ ಥರ ದೊಡ್ಡ ದೊಡ್ಡ ಹೋಟ್ಲ್ಗಳಲ್ಲಿ ಅಲ್ಲಲ್ಲೇ ಮಾಡಿ ಮಾಡಿ ಇಟ್ಬಿಡ್ತಾರೆ. ನೀವು ಕೆಲವೊಂದು ಅಲ್ಲಲ್ಲೇ ಐಟಮ್ ಬಿಸಿ ಬಿಸಿ ಹಾಕ್ಕೊಡ್ತಾ ಇದ್ರಿ.
ಸರ್ ನಾಟಿ ಸ್ಟೈಲ್ ಅನ್ನೋದು ಮಾಡಿ ಮಡಗಿದ್ರೆ ರುಚಿ ಬರೋದು ನಿಮಗೆ.
ಹ್ಞೂ ಹ್ಞೂ
ಸೊ ನಾಟಿ ಸ್ಟೈಲಲ್ಲಿ ಪ್ರತಿಯೊಂದು ಐಟಮ್, ಈಗ ಚಿಲ್ಲಿ ಚಿಕನ್ ತಗೊಳ್ಳಿ, Andhra style green chilli chicken, chicken fry, ಈಗ ನೀವೇ ಟೇಸ್ಟ್ ಮಾಡಿದ್ದೀರಾ ಹೇಗಿದೆ ಅನ್ನೋ ನೀವು ತುಂಬ ನೋಡ್ಕೊಳ್ಳಿ ಸರ್.
ಹ್ಞೂ ಹ್ಞೂ ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು. ನಾವು ಟೇಸ್ಟ್ ಮಾಡಿದ್ವಿ, ಹೌದು. ಹಾಗಾಗಿ ಇದು ತುಂಬ ಟ್ರೆಂಡ್ ಆಗ್ತಾ ಇದೆ ಸರ್.
ಹೌದೌದು ಸರ್.
ಯಾಕೆಂದರೆ Rajarajeshwari Nagar ಅಂದ್ರೆ ಎಲ್ಲ ಉಳ್ಳವರು, ತುಂಬ ಹೈ ಪೀಪಲ್ ಇರೋ ಜನ ಅಂತ ಅನ್ಕೋತಾರೆ. ಇಲ್ಲಿ ಈ ರೇಂಜ್ಗೆ ಟ್ರೆಂಡ್ ಆಗಿದೆ ಅಂತಂದರೆ ಒಂದು ರೀತಿ ಇಲ್ಲಿ ಮಂಡ್ಯ ಶೈಲಿ ರುಚಿ ಇರೋದಕ್ಕೆ ಇದು ಕ್ಲಿಕ್ ಆಗ್ತಿರೋದು ಅನ್ಸುತ್ತೆ.
ಸರ್ ಊಟ ತುಂಬ ರುಚಿ ಇರೋದ್ರಿಂದನೇ ಕಸ್ಟಮರ್ ತುಂಬ ರಿವ್ಯೂ ಕೊಡ್ತಾರೆ, ತುಂಬ ಚೆನ್ನಾಗಿದೆ ಅಂತ. ಸೊ ಅದಕ್ಕೆ ಸೆಕೆಂಡ್ ಟೈಮ್ 99 ಆಫರ್ ಬಿಟ್ಟಿರೋದು ನಾವು.
ಬೇರೆ ಬೇರೆ ಏರಿಯಾದಿಂದ, ರಾಜಾಜಿನಗರ, ಜಯನಗರದಿಂದ ಬಂದು ಊಟ ಮಾಡ್ತಿದ್ದಾರೆ ಅಂತ ಕೇಳಿದೆ. ಅಲ್ಲೇ ಎಂತೆಂಥ ದೊಡ್ಡ ಹೋಟ್ಲ್ಗಳಿದೆ.
ಸರ್ ನಮಗೆ ಇವನ್ ತುಂಬ ಜನ ಆರ್ಡ್ರ್ ಮಾಡ್ತಾರೆ ಆನ್ಲೈನಲ್ಲಿ.
ಹ್ಞೂ ಹ್ಞೂ
ಜೊಮ್ಯಾಟೊ ಬಿಡಿ, ಜೊಮ್ಯಾಟೊ ಇಂತಿಷ್ಟು ಕಿಲೋಮೀಟರ್ ಅಂತಿದೆ, ನಿಮಗೆ ಪೋರ್ಟರ್ ಬುಕ್ ಮಾಡ್ತಾರೆ ಸರ್.
ಹ್ಞೂ
ತುಂಬ ಜನ ತರ್ಸ್ಕೊಳ್ತಾರೆ ಬಕೆಟ್ ಬಿರಿಯಾನಿಗಳಂತೂ ತುಂಬ ಜನ ತರ್ಸ್ಕೊಳ್ತಾರೆ. ಈಗ ನೋಡಿ ನಿಮಗೆ ಈ ಒಂದು ಫ್ಯಾಕ್ಟ್ರಿಲಿ ಒಂದು 20 ಜನ ಕೆಲಸ ಮಾಡ್ತಾ ಇರ್ತಾರೆ ಅನ್ಕೊಳ್ಳಿ. ಸೊ ಅವ್ರಿಗೊಂದು 2 ಬಕೆಟ್ ಬಿರಿಯಾನಿ ತಗೊಂಡ್ರೆ ವರ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹೆಂಗೆ ಅಂದರೆ ಸರ್ ಪ್ರತಿಯೊಬ್ಬರಿಗೂ ಇಲ್ಲಿ ನಾನು ಹೇಳ್ತಾ ಇಲ್ಲ, ಕೂಲಿ ಕಾರ್ಮಿಕರು ಇರ್ಬೋದು, IT BT ಕಂಪ್ನಿಯವ್ರು ಇರ್ಬೋದು, ಸ್ಟೂಡೆಂಟ್ಗಳು, ಪ್ರತಿಯೊಬ್ಬರಿಗೂ ಅಫೋರ್ಡಬಲ್ ಪ್ರೈಸಲ್ಲಿ ಎಲ್ಲ ರೀತಿ ಊಟಗಳು ಸಿಗ್ತದೆ ಸರ್ ಅವರಿಗೆ.
ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲದರಲ್ಲೂ ಕೂಡ available.
ಪ್ರತಿಯೊಂದೂ ಇದೆ, ಸ್ವಿಗ್ಗಿನೂ ಇದೆ, ಜೊಮ್ಯಾಟೋದಲ್ಲೂ ಇದೆ sir.
Okay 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 sir, okay, thank you sir, thank you.
Thank you very much sir.
ವೀಕ್ಷಕರೇ, ಬಿರಿಯಾನಿ ಕೊಟ್ಟಿದ್ದಾರೆ. ಇದರ ಬೈ ಬಿರಿಯಾನಿಲಿ ಪೀಸ್ ಇದೆ, ಪೀಸ್ ಇದೆ ನೋಡಿ, ಪೀಸ್ಗಳಿದೆ. ಬಿರಿಯಾನಿ ಇಷ್ಟು ದೊಡ್ಡ ಬಿರಿಯಾನಿ ಕೊಟ್ಟಿದ್ದಾರೆ. ಬಿರಿಯಾನಿ ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳಿ. ಮೊದಲಿಗೆ ಬಿರಿಯಾನಿ ಟೇಸ್ಟ್ ನೋಡೋಣ. ಇದರ ಬೈ ಬಿರಿಯಾನಿ ಸೂಪರ್ ಆಗಿದೆ, ಪೀಸು ಕೂಡ ಇದೆ, ಚೆನ್ನಾಗಿದೆ. ಶೇರು ಕೊಟ್ಟಿದ್ದಾರೆ, ಚಿಕನ್ ಫ್ರೈ ಕೊಟ್ಟಿದ್ದಾರೆ ಒಂದು. ಚಿಕನ್ ಫ್ರೈ ಟೇಸ್ಟ್ ನೋಡೋಣ.
ಚೆನ್ನಾಗಿದೆ, ಟೇಸ್ಟ್ ಸೂಪರ್ ಆಗಿದೆ. ಮತ್ತು ಜೊತೆ ಇಲ್ಲಿ ಇಡ್ಲಿ ಕೊಟ್ಟಿದ್ದಾರೆ. ಬೆಳಗ್ಗೆ ಇಡ್ಲಿ ಕಾಲು ಸೂಪು ಒಂದು ಟ್ರೆಂಡಿಂಗು. ಕಾಲು ಸೂಪ್ ಕೊಟ್ಟಿದ್ದಾರೆ, ಇಡ್ಲಿ ಕೊಟ್ಟಿದ್ದಾರೆ. ಇಡ್ಲಿ ಟೇಸ್ಟ್ ನೋಡೋಣ. ಇದರ ಸೇರು ಹಾಕೊಂಡು ತಿನ್ನೋಣ. ಬಿಸಿ ಬಿಸಿ ಇಡ್ಲಿ ಸೂಪರ್ ಆಗಿದೆ. ಜೊತೆಗೆ ಇದು ಕಬಾಬು. ಕಬಾಬ್ ನೋಡಿ ಎಷ್ಟು ದಪ್ಪ ಇದೆ, ದೊಡ್ಡ ದೊಡ್ಡ ಪೀಸು. ಬಿಸಿ ಹಂಗೆ ಬರ್ತಾ ಇದೆ. ಜೊತೆಗೆ ಇಲ್ಲಿ ಸಾಲಾಡ್ ಕೊಟ್ಟಿದ್ದಾರೆ. ನಿಂಬೆಹಣ್ಣು ತಗೊಂಡು ಇದು ಸ್ವಲ್ಪ ಹಿಂಗೆ ಹಿಂಡ್ಕೊಂಡು ಸೂಪ್ಗೆ ಟೇಸ್ಟು ಸಖತ್ತಾಗಿದೆ, ಸೂಪರಾಗಿದೆ. ಎಲ್ಲ ಐಟಮ್ ಮಾತ್ರ 99 ರುಪೀಸ್ಗೆ ಇಷ್ಟು ಐದು ಐಟಮ್ನ ಹೊಟ್ಟೆ ತುಂಬ ಕೊಡ್ತಾ ಇದ್ದಾರೆ ಬೆಳಗಿನ ತಿಂಡಿಯಾಗಿ. ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಬಿರಿಯಾನಿ ಆಗಿರ್ಬೋದು, ಚಿಕನ್ ಫ್ರೈ ಆಗಿರ್ಬೋದು, ಕಬಾಬ್ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ಸೂಪ್ ಆಗಿರ್ಬೋದು, ಎಲ್ಲವೂ ಕೂಡ ಸಖತ್ತಾಗಿದೆ. ತುಂಬ ಜನ ಬರ್ತಾ ಇದ್ದಾರೆ. ಇಷ್ಟೊಂದು ಇದನ್ನ ವರ್ತಾಗಿ ಯಾರು ಕೊಡೋಕ್ಕಾಗಲ್ಲ, ಇಲ್ಲಿ ಕೊಡ್ತಾ ಇದ್ದಾರೆ, ಸಖತ್ತಾಗಿದೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with you ಚಾನಲ್ಗೆ all the very best. Thank you so much. Jaya Anjaneya.